ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ channel ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ದಾಸವಾಳ ಗಿಡದಲ್ಲಿ ಮಿಲಿ ಬಗ್ಸ್ ಇರುತ್ತೆ ನೋಡಿ, ವೈಟ್ ಹುಳಗಳು ತುಂಬಾ ಇರುತ್ತಲ್ಲ, ಹುಳಗಳಿಗೆ ನಾನು ಯಾವ ರೀತಿ ಔಷಧಿ ರೆಡಿ ಮಾಡ್ತೀನಿ ಮತ್ತು ಯಾವ ಥರ ನಾನು ಆ ಹುಳಗಳಿಗೆ ಗಿಡಗಳಿಗೆ ಸ್ಪ್ರೇ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ನೋಡಿ, ನಾನು ಡೆಟಾಲ್ ತಂದಿದ್ದೀನಿ. ಡೆಟಾಯಿಲು ಮತ್ತು ಅದು ಹ್ಯಾಂಡ್ ವಾಶು. ಹ್ಯಾಂಡ್ ವಾಶ್ ಯಾವುದಾದ್ರೂ ಸರಿ, ಇದೇ ಅಂತಲ್ಲ, ಯಾವುದಾದ್ರೂ ನೀವು ಯಾವ್ದು ಯೂಸ್ ಮಾಡ್ತೀರಾ, ಮನೇಲಿ ಯಾವುದಿರುತ್ತೆ ಅದನ್ನು ಹಾಕಿದ್ರೂ ನಡೆಯುತ್ತೆ. ನೋಡಿ, ನಾನಿವಾಗ 1 ಲೀಟ್ರಷ್ಟು ನೀರು ತೊಗೊಂಡಿದ್ದೀನಿ. 1 ಲೀಟ್ರ್ ನೀರಿಗೆ ನಾನಿವಾಗ ಒಂದು ಮುಚ್ಚಳದಷ್ಟು ಡೆಟಾಲ್ ಹಾಕ್ಕೊತಾ ಇದ್ದೀನಿ. ನೀವು 2 ಲೀಟ್ರಾದರೂ ತೊಗೋಬೋದು, 1 ಲೀಟ್ರಾದರೂ ತೊಗೋಬೋದು. ನಾನು 1 ಲೀಟ್ರ್ ತೊಗೊಂಡಿದ್ದೀನಿ. 1 ಲೀಟ್ರಿಗೆ ಒಂದು ಮುಚ್ಚಳದಷ್ಟು ನಾನು ಡೆಟಾಲ್ ಹಾಕಿದ್ದೀನಿ. ನೋಡಿ, ಜಾನಿ ನೋಡಿ ಅಲ್ಲಿ ಹೆಂಗೆ ಕಿತಾಪತಿ ಮಾಡ್ತಾವನೆ. ಈಗ ನಾನು ಹ್ಯಾಂಡ್ ವಾಶು ಯಾವುದಿರುತ್ತೋ ಅದು ತೊಗೋಬೋದು. ನಾನು ಒಂದು 3 ಹನಿಯಷ್ಟು ಹ್ಯಾಂಡ್ ವಾಶ್ ಹಾಕಿದ್ದೀನಿ. ಹ್ಯಾಂಡ್ ವಾಶ್ ಹಾಕಾದ್ಮೇಲೆ ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಒಂದು ಕೋಲು ಸಹಾಯದಿಂದ ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಯಾಕೆಂದರೆ ಅದೆರಡು ಮಿಶ್ರಣ ಆಗಬೇಕಲ್ಲ, ಹಾಗಾಗಿ ಅದೆರಡೂ ಚೆನ್ನಾಗಿ ಕಲಿಸ್ಬೇಕು. ನಾನು ಕಲಿಸ್ಕೊಂಡಿದ್ದೀನಿ. ಮತ್ತು ಇನ್ನೊಂದೀಗ ಇದು ಸ್ಪ್ರೇ ಮಾಡೋ ಬಾಟ್ಲಿರುತ್ತೆ ನೋಡಿ, ಯಾವುದಾದ್ರೂ ಸರಿ ಸ್ಪ್ರೇ ಬಾಟ್ಲು ತಗೊಂಡು ಅದರಲ್ಲಿ ಸೋಸ್ಕೋಬೇಕು. ನಾವು ಹಂಗೇನೆ ಡೈರೆಕ್ಟಾಗಿ ಹಾಕೋಬಾರ್ದು. ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಈಗ ನೀರಲ್ಲಿ ನಾವು ಕೊಳಾಯಿಗಳಲ್ಲಿ ಏನಾದರೂ ಪಾಚಿ ಆ ಥರದ್ದೆಲ್ಲ ಇದ್ದಾಗ ಕಟ್ಕೊಂಡಿರುತ್ತಲ್ಲ, ಆವಾಗ ನಾವು ನೀರು ಆನ್ ಮಾಡ್ಕೊಂಡಾಗ ಬರುತ್ತಲ್ಲ, ಆವಾಗ ಮತ್ತೆ ನಾವು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಮಾಡಿದಾಗ ಅದು ಸಂದಿನಲ್ಲೆಲ್ಲ ಸಣ್ಣ ಸಣ್ಣ ಹೋಲ್ ಇರುತ್ತಲ್ಲ ಸ್ಪ್ರೇ ಬಾಟ್ಲಲ್ಲಿ, ಅದಕ್ಕೆಲ್ಲ ಹೋಗಿ ಸೇರ್ಕೊಂಡು ಮತ್ತೆ ಸ್ಪ್ರೇ ಬಾಟ್ಲು ಹಾಳಾಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ನೋಡಿ ಒಂದು ಜರಡೆ ಇಟ್ಕೊಂಡು ಸೋಸ್ಕೊತಾ ಇದ್ದೀನಿ. ಈ ಥರ ಸೋಸ್ಕೊಂಡು ನಾವು ಸ್ಪ್ರೇ ಮಾಡ್ಕೊಂಡ್ರೆ ನಮಗೆ ಸ್ಪ್ರೇ ಬಾಟ್ಲುಗಳು ಬಾಳಿಕೆನೂ ಬರುತ್ತೆ. ಹಂಗಾಗಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನಿಮಗೆ ಮನೆಯಲ್ಲಿ ಆರ್ಗಾನಿಕ್ಕಾಗಿ ಔಷಧಿ ರೆಡಿ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ನೀವು ಕ್ವಿಕ್ಕಾಗಿ ಈ ಥರ ರೆಡಿ ಮಾಡ್ಕೋಬೋದು, ಬೇಗನೆ ಆಗುತ್ತೆ. ಈ ಗಿಡಕ್ಕೆ ಯಾವುದೇ ರೀತಿ ತೊಂದರೆನೂ ಆಗೋಲ್ಲ, ಏನೂ ಆಗೋದಿಲ್ಲ. ಈ ಥರ ಸ್ಪ್ರೇ ಮಾಡಿದ್ರೆ, ಈ ಥರ ಸ್ಪ್ರೇ ಮಾಡಿಕೊಂಡ್ರೆ ನಾವು ಮಿಲಿಬಗ್ಸ್ ಎಲ್ಲ ಸತ್ತೋಗ್ತವೆ, ಮತ್ತೆ ಬರೋದಿಲ್ಲ. ಅದು ಮಿಲಿಬಗ್ಸು ಯಾತಕ್ಕೋಸ್ಕರ ಬರುತ್ತೆ ದಾಸವಾಳ ಗಿಡದಲ್ಲಿ ಅಂತ ಅಂದರೆ, ಅದು ದಾಸವಾಳ ಮೊಗ್ಗು ಹೂವು ಎಲ್ಲ ಸ್ವೀಟಾಗಿರುತ್ತೆ, ಅವಕ್ಕೆ ಒಂಥರ ಜೇನುತುಪ್ಪ ತಿಂದಂಗಾಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಈ ಥರ ಮಿಲಿಬಗ್ಸ್ ಅದಕ್ಕೆ ಅಟ್ಯಾಕ್ ಆಗೋದು. ಈ ದಾಸವಾಳ ಹೂವು ಗಿಡಕ್ಕೇ ಹೆಚ್ಚಾಗಿ ಅಟ್ಯಾಕ್ ಆಗೋದಂದರೆ ಈ ಮಿಲಿಬಗ್ಸು. ಅದು ಸಣ್ಣ ಸಣ್ಣಗಿರುತ್ತೆ ನೋಡಿ, ಮತ್ತು ಕಪ್ಪಗೂ ಇರುತ್ತೆ, ವೈಟಿಗೆಲ್ಲ ಇರುತ್ತೆ. ಈ ಥರದ್ದೇ ಜಾಸ್ತಿ ಅಂದರೆ ದಾಸವಾಳ ಗಿಡಕ್ಕೇ ಬರೋದಿದು. ನೋಡಿ, ನನ್ನ ದಾಸವಾಳ ಗಿಡದಲ್ಲಿ ಇರಲಿಲ್ಲ ಜಾಸ್ತಿ, ನಾನು ಬಿಡೋದಿಲ್ಲ ಆ ಥರ ಎಲ್ಲ ಜಾಸ್ತಿ ಬರೋದಕ್ಕೆ. ಇದು ಎಲ್ಲ ಒಂದೆರಡು ಆಗಿತ್ತು, ಹಂಗಾಗಿ ನೋಡಿ ಅದಕ್ಕೆ ನಾನು ಸ್ಪ್ರೇ ಮಾಡೋದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಬಿಡೋದಿಲ್ಲ ಜಾಸ್ತಿ, ಹುಳಗಳೆಲ್ಲ ಬರೋ ತನಕನೂ ಬಿಡೋದಿಲ್ಲ. ನೋಡಿ, ನಾನಲ್ಲಿ ಸ್ಪ್ರೇ ಮಾಡ್ತಿದ್ರೆ ಹುಳಗಳೆಲ್ಲ ಹೆಂಗೆ ಹಾರೋಗ್ತಾ ಇದೆ ನೋಡಿ. ನೀವು ಸಂಜೆ ಟೈಮ್ ಆದ್ರೂ ಸ್ಪ್ರೇ ಮಾಡ್ಬೋದು, ಇಲ್ಲ ಬೆಳಗ್ಗೆ ಟೈಮ್ ಆದ್ರೂ ಸ್ಪ್ರೇ ಮಾಡ್ಬೋದು. ಬೆಳಗ್ಗೆ ಮಾಡಿದ್ರೆ ಒಳ್ಳೆಯದು. ಯಾಕೆ ಅಂದರೆ ಬಿಸಿಲು ಬೀಳುತ್ತೆ ನೋಡಿ, ನಾವು ಬೆಳಗ್ಗೆ ಟೈಮ್ ಸ್ಪ್ರೇ ಮಾಡಿ ಬಂದರೆ ಬಿಸಿಲು ಬೀಳುತ್ತಲ್ಲ, ಆ ಬಿಸಿಲಿಗೂ ನಾವು ಸ್ಪ್ರೇ ಮಾಡಿರೋದಕ್ಕೂ ಸತ್ತೋಗ್ತವೆ ಹುಳಗಳು. ಇಲ್ಲ ಸಂಜೆನೂ ಮಾಡ್ಕೋಬೋದು. ನನಗೆ ಅನಿಸೋ ಪ್ರಕಾರ ಸಂಜೆಗಿನ್ನ ಬೆಳಗ್ಗೆನೇ ಉತ್ತಮ ಅಂತ ನನಗೆ ಅನ್ನಿಸ್ತೈತೆ. ನಿಮ್ಮ ಅನುಕೂಲ, ನಿಮಗೆ ಹೆಂಗೆ ಅನುಕೂಲ ಆ ಥರ ನೀವು ಮಾಡ್ಕೋಬೋದು. ನನ್ನ ಗಾರ್ಡನಲ್ಲಿ ಒಂದು ದಾಸವಾಳ ಗಿಡದಲ್ಲಿ ಬಂದಿತ್ತು, ಅಂದರೆ ಮಿಲಿಬಗ್ಸ್ ಬಂದಿರಲಿಲ್ಲ, ಬಿಳಿ ಹುಳ ಬರುತ್ತೆ ನೋಡಿ ಆ ಥರ ಬಂದಿರಲಿಲ್ಲ. ಇದು ಕಪ್ಪು ಕಪ್ಪು ಏನು ಥರ ಬರುತ್ತೆ ನೋಡಿ ಆ ಥರ ಬಂದಿತ್ತು. ಅದಕ್ಕೋಸ್ಕರ ನಾನು ಇದು ಔಷಧಿ ಹೊಡಿತಾ ಇದ್ದೆ. ನಾನು ಒಂದು ಗಿಡಕ್ಕೆ ಇನ್ನೇನು ಅಂತ ಅಂದ್ಬಿಟ್ಟು ನಾನು ಇಡೀ ಫುಲ್ garden ಎಲ್ಲ ಗಿಡಕ್ಕೂ ಹೊಡೆದಿದ್ದೀನಿ. ನೀವು ಒಂದೇ ದಾಸವಾಳ ಗಿಡಕ್ಕೆ ಅಂತ ಒಂದೇ ಅಂತ ಏನಿಲ್ಲ, ಎಲ್ಲ ಗಿಡಕ್ಕೂ ಹೊಡ್ಕೋಬೋದು. ಈಗ ಹುಳ ಅಂದರೆ ಎಲ್ಲ ಗಿಡಕ್ಕೂ ಇದ್ದೇ ಇರುತ್ತೆ, ಹಂಗಾಗಿ ನಾವು ಎಲ್ಲ ಗಿಡದಲ್ಲೂ ಹೊಡ್ಕೊಂಡ್ರೂ ಒಳ್ಳೆಯದು. ನೋಡಿ, ಔಷಧಿ ಸ್ಪ್ರೇ ಮಾಡ್ತಾಯಿದ್ದೀನಿ ನಾನು. ಹುಳಗಳೆಲ್ಲ ಆರೋಗ್ತಿದ್ದಾವೆ ನೋಡಿ. ಹೆಂಗೆ ನಾವು ಸ್ಪ್ರೇ ಮಾಡಿದ ತಕ್ಷಣವೇ ಹೆಂಗೆ ಆರೋಗ್ತಿದ್ದಾವೆ ಅಂದರೆ, ಆ ಸಣ್ಣ ಪುಟ್ಟ ಹುಳಗಳು, ದೊಡ್ಡ ದೊಡ್ಡ ಹುಳಗಳು ಇರೋವೆಲ್ಲ ಆರೋಗ್ತಿದ್ದಾವೆ. ಯಾಕೆ ಅಂದರೆ ಅದು ಔಷಧಿ ಅವಕ್ಕೆ ಆಗಲ್ವಲ್ಲ, ಹಾಗಾಗಿ ಎಲ್ಲ ಆರೋಗ್ತಿದ್ದಾವೆ. ಅಂದರೆ ಇದರಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ. ಈ ಮಿಲಿಬಗ್ಸು ದಾಸವಾಳ ಗಿಡದ ತುದಿನಲ್ಲೂ ಇರುತ್ತೆ, ಮತ್ತು ಮೊಗ್ಗುಗಳಲ್ಲೂ ಇರುತ್ತೆ, ಮತ್ತು ಎಲೆ ಹಿಂದೆನೂ ಇರುತ್ತೆ. ಅದನ್ನು ನಾವು ನೋಡಿ ನೀಟಾಗಿ ಸ್ಪ್ರೇ ಮಾಡಬೇಕು. ಆವಾಗ ಅದು ಸತ್ತೋಗ್ತವೆ, ಇರೋದಿಲ್ಲ. ಒಂದೇನಾನ ಮಿಲಿಬಗ್ ಸ್ಟಾರ್ಟ್ ಆಯಿತು ಅಂದರೆ ಅದು ಮೊಟ್ಟೆ ಇಟ್ಟು ಮರಿ ಮಾಡಿ ಇಡೀ ದಾಸವಾಳ ಗಿಡನೇ ಆವರಿಸ್ಕೊಂಡ್ಬಿಡುತ್ತೆ. ಹಂಗಾಗಿ ನಾವು ನೋಡ್ಕೊತಾ ಇರಬೇಕು. ನೋಡಿಕೊಂಡು ಈ ಥರ ನಾವು ಔಷಧಿನ ಹೊಡಿತಾ ಇರಬೇಕು. ದಾಸವಾಳ ಗಿಡಕ್ಕೆ ಮಿಲಿಬಗ್ಸ್ ಅಟ್ಯಾಕ್ ಆಗಿರುತ್ತಲ್ಲ, ಅದನ್ನೇನಾದರೂ ನಾವು ನೋಡ್ದಲೇ ನಾವೇನಾರು ಮರೆತು ಬಿಡ್ತು ಅಂದರೆ ನಮಗೆ ಮತ್ತೆ ಆ ಗಿಡನೂ ಸಿಗೋದಿಲ್ಲ, ಅದರಿಂದ ಹೂವು ಸಿಗೋದಿಲ್ಲ. ಯಾಕೆಂದರೆ ಗಿಡನೇ ಸತ್ತೋಗುತ್ತೆ. ಅಷ್ಟು ಆ ಮಿಲಿಬಗ್ಸಿಂದ ಅದು ಗಿಡ ತುಂಬ ಟಾರ್ಚರ್ ಅಂತ ಅನ್ನಿಸ್ತಿರುತ್ತೆ ಅದಕ್ಕೆ. ಹಂಗಾಗಿ ಆ ಗಿಡ ಬದುಕೋದಿಲ್ಲ, ಸತ್ತೋಗುತ್ತೆ. ನಾನು ಇವಾಗ ಎಲ್ಲ ದಾಸವಾಳ ಗಿಡಕ್ಕೂ ಸ್ಪ್ರೇ ಮಾಡಿದ್ದಾಯಿತು ನೋಡಿ. ಇವಾಗ ಎಲ್ಲ ಅದು ಮಿಕ್ಕಿರುತ್ತಲ್ಲ, ಇನ್ನು ಮಿಕ್ಕಿರೋದನ್ನ ಏನಕ್ಕೆ ಅಂದ್ಬಿಟ್ಟು ನಾನು ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ನಾವೇನು ದಾಸವಾಳ ಗಿಡಕ್ಕೆ ಅಂತಲೇ ಏನಿಲ್ಲ, ಎಲ್ಲ ಗಿಡಕ್ಕೂ ಹೊಡಿಬೋದು. ಹಾಗಾಗಿ ಬೇರೆ ಗಿಡದಲ್ಲೂ ಇರೋವಂಥ ಹುಳಗಳೆಲ್ಲನೂ ಸತ್ತೋಗ್ತವೆ. ಇನ್ನು ನಾವು ಸಂಜೆ ಟೈಮ್ ಹೊಡಿದ್ರೆ ಬೆಳಗ್ಗೆ ಹೋಗಿ ನೋಡಿದ್ರೆ ಎಷ್ಟೊಂದು ಹುಳಗಳು ಸತ್ತಿರುತ್ತೆ ನೋಡಿ. ಬೇಕಾದರೆ ನೀವೇ ಟ್ರೈ ಮಾಡಿ. ಹೊರಗಡೆ ಕೆಲಸಕ್ಕೂ ಹೋಗಿರ್ತಾರೆ, ಮತ್ತು ಗಾರ್ಡನ್ನು ಮೇಂಟೈನ್ ಮಾಡ್ತಿರ್ತಾರಲ್ಲ, ಅಂಥವ್ರು ಏನು ಮಾಡ್ತಾರೆ, ಅಂಗಡಿಗೆ ಹೋಗಿ ಕೆಮಿಕಲ್ ಔಷಧಿ ತರ್ತಾರೆ. ಕೆಮಿಕಲ್ ಔಷಧಿ ತಂದು ಗಿಡಗಳಿಗೆ ಸ್ಪ್ರೇ ಮಾಡ್ತಾರೆ. ಸ್ಪ್ರೇ ಮಾಡಿದಾಗ ಅದು ಗಿಡಗಳು ಸತ್ತೋಗುತ್ತೆ. ನೀವು ಅಲ್ಲಿ ಅಂಗಡಿಗೆ ಹೋಗಿ 5 ನಿಮಿಷ ಟೈಮ್ ವೇಸ್ಟ್ ಮಾಡೋ ಬದಲು ನೀವು ಅದೇ 5 ನಿಮಿಷದಲ್ಲಿ ಈ ಥರ ಔಷಧಿನ ರೆಡಿ ಮಾಡಿಕೊಂಡು ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಗಿಡನೂ ಬದುಕ್ತವೆ, ನಮಗೆ ಹೆಚ್ಚು ಹೂವು ತರಕಾರಿ ಎಲ್ಲನೂ ಸಿಗುತ್ತೆ. ಈ ಥರ ಮಾಡಿ. ದಾಸವಾಳ ಗಿಡಕ್ಕೆ ಇದೇ ಬೆಸ್ಟ್ ಐಡಿಯಾ. ಅಂದರೆ ಬೇಗನೆ ಹೋಗ್ತದೆ ಹುಳಗಳು.
ನೋಡಿ, ನಮ್ಮ ಟೊಮೊಟೊ ಗಿಡ ನೋಡಿ ಯಾವ ಥರ ಆಗಿದೆ. ಅದಕ್ಕೆ ನಾನು ಈ ಥರ ಔಷಧಿನ ರೆಡಿ ಮಾಡಿ ಸ್ಪ್ರೇ ಮಾಡ್ತಾಯಿದ್ದೀನಿ. ಅದನ್ನು ಹುಳಗಳಾಗಿ ನೋಡಿ ಯಾವ ಥರ ಆಗಿಬಿಟ್ಟೈತೆ ಅದು. ಹಂಗಾಗಿ ನಾನು ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಡೆಟೈಲ್ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಹೆದರ್ಕೊಳ್ಳೋ ಅಂಥದ್ದು ಏನೂ ಇರಲ್ಲ. ಗಿಡಗಳಿಗೆ ಯಾವುದೇ ರೀತಿ ತೊಂದರೆನೂ ಆಗೋಲ್ಲ, ಹಾನಿನೂ ಆಗೋದಿಲ್ಲ. ಹುಳಗಳಿಂದ ಮುಕ್ತಿ ಆಗ್ತವೆ ಮತ್ತು ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋದಕ್ಕೂ ಅನುಕೂಲ ಆಗುತ್ತೆ. ಕಮೆಂಟಲ್ಲಿ ಒಬ್ಬರು ಕೇಳಿದರು, ನಮ್ಮ ದಾಸವಾಳ ಗಿಡದಲ್ಲಿ ತುಂಬ ಬಿಳಿ ಹುಳಗಳು, ಮಿಲಿಬಗ್ಸ್ ಎಲ್ಲ ಅಟ್ಯಾಕ್ ಆಗಿದೆ, ಏನು ಮಾಡೋದು, ಹೋಗ್ತಾನೇ ಇಲ್ಲ, ಗಿಡದಲ್ಲಿ ಹೂವು ಮೊಗ್ಗು ಏನೂ ಆಗ್ತಾನೇ ಇಲ್ಲ, ಬರೀ ಇದೆ ಎಲ್ಲ ತಿಂತಾ ಇದೆ ಅಂತ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಈ ಥರ ಟ್ರೈ ಮಾಡಿ, ಯಾವುದೇ ಥರದ ಹುಳನೂ ಬರೋದಿಲ್ಲ, ಏನೂ ಇರೋದಿಲ್ಲ, ಗಿಡಗಳು ಹೆಲ್ದಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ರೋಸ್ ಗಿಡದಲ್ಲೂ ಆಗಿತ್ತು, ಹುಳ ಎಲ್ಲ ತಿಂದ್ಬಿಟ್ಟು ನೋಡಿ ಹೆಂಗಾಗಿತ್ತು. ಅದಕ್ಕೆ ನಾನು ಅದನ್ನು ರೋಸು ಕೈಯಲ್ಲಿ ಹಿಡ್ಕೊಂಡು ಅದು ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ಎಲ್ಲ ಗಿಡಕ್ಕೂ ಅಟ್ಯಾಕ್ ಆಗುತ್ತೆ ಇದು ಮಿಲಿಬಗ್ಸ್ ಅನ್ನೋದು, ಎಲ್ಲ ಗಿಡಕ್ಕೂ ಬರುತ್ತೆ. ಹೆಚ್ಚಾಗಿ ದಾಸವಾಳ ಗಿಡದಲ್ಲೇ ಬರೋದು, ಮತ್ತು ಅದು ರೋಸ್ ಗಿಡದಲ್ಲೂ ಬಂದಿರುತ್ತೆ. ನಾವು ನೋಡ್ಕೊತಾ ಇರಬೇಕು. ನೋಡಿಕೊಂಡು ಅವಾಗವಾಗ ಈ ಥರ ಸ್ಪ್ರೇ ಮಾಡಿಕೊಂಡ್ರೆ ನಮ್ಮ ಗಿಡಗಳೂ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ. ನಮಗೆ ಹೆಚ್ಚು ಹೆಚ್ಚು ಹೂವು ತರಕಾರಿ ಎಲ್ಲ ಸಿಗುತ್ತೆ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.